news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಕೆ ಮುಷ್ಕರದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ಸರ್ಕಾರವು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದೇ ಬಾರಿ 10 ಹಲವಾರು ಆ್ಯಪ್ಗಳನ್ನು ನೀಡಿ ಕಂದಾಯ ಇಲಾಖೆ ಕೆಲಸದ ಜೊತೆಗೆ ಬೇರೆ ಇಲಾಖೆಗಳ ಕೆಲಸವನ್ನ ಮಾಡುವಂತೆ ಮಾಡಿ ಒಂದೇ ಬಾರಿ ಪ್ರಗತಿ ಕೇಳಿ ರಜಾ ದಿನಗಳಲ್ಲೂ ಕೆಲಸವನ್ನ ಮಾಡಿಸಿ ರಾತ್ರಿ ವೇಳೆಯಲ್ಲೂ ಆನ್ಲೈನ್ ಸಭೆಯನ್ನ ಮಾಡಿ ಅನಗತ್ಯವಾಗಿ ಕೆಲವರನ್ನ ಅಮಾನತುಗೊಳಿಸಿದ್ದು, ಇದರಿಂದ ನಮಗೆ ಆಗುತ್ತಿರುವ ಮಾನಸಿಕ ಒತ್ತಡ, ಖಿನ್ನತೆ, ಕಷ್ಟಗಳನ್ನ ತಪ್ಪಿಸುವಂತೆ ಸರ್ಕಾರವನ್ನ ಒತ್ತಾಯಿಸಿ ಅನಿರ್ದಿಷ್ಟ ಮುಷ್ಕರವನ್ನ ನಡೆಸುತ್ತಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕೊರಟಗೆರೆ ತಾಲೂಕು ಅಧ್ಯಕ್ಷ ಬಸವರಾಜ್ ಅವರು ತಿಳಿಸಿದರು. ಅವರು ಕೊರಟಗೆರೆ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಕೆ ಮುಷ್ಕರದಲ್ಲಿ ಮಾತನಾಡಿ, ಸರ್ಕಾರವು ನಮ್ಮ ಮೇಲೆ ವಿವಿಧ ಆ್ಯಪ್ಗಳ ಕೆಲಸವನ್ನ ನೀಡಿ ಅವುಗಳನ್ನ ಬಳಕೆ ಮಾಡಲು ಮೂಲಭೂತ ಸೌಕರ್ಯಗಳನ್ನ ನೀಡಿಲ್ಲ. ಗ್ರಾಮಾಧಿಕಾರಿಗಳು 30 ವರ್ಷಗಳ ಸೇವೆಯನ್ನ ಸಲ್ಲಿಸಿದ್ರೂ ಪದೋನ್ನತಿ ಇಲ್ಲ. ಸರ್ಕಾರದ ರೂಲ್ 6ರ ಅನ್ವಯದ 3 ವರ್ಷದ ಪತಿ ಪತ್ನಿ ಅಂತರ ಜಿಲ್ಲಾ ವರ್ಗಾವಣೆ ನಿಲ್ಲಿಸಿದ್ದಾರೆ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಕಚೇರಿ ಇಲ್ಲ. ಗ್ರಾಮ, ತಾಲೂಕು ಸೇರಿದಂತೆ ರಾಜ್ಯದಲ್ಲಿ ಕಂದಾಯ ಆಡಳಿತಾಧಿಕಾರಿಗಳ ಹುದ್ದೆಗಳು ಸಾಕಷ್ಟು ಇದ್ದು, ಒಬ್ಬ ಅಧಿಕಾರಿ 3ರಿಂದ 4 ಮಂದಿ ಕಂದಾಯ ವೃತ್ತಗಳ ಹೆಚ್ಚುವರಿ ಕೆಲಸವನ್ನ ಮಾಡುತ್ತಿದ್ದಾರೆ. ಕೂಡಲೇ ಸರ್ಕಾರ ಇದನ್ನ ಪರಿಹರಿಸಬೇಕು ಎಂದು ಹೇಳಿದರು. ಗ್ರಾಮ ಆಡಳಿತಾಧಿಕಾರಿ ಭಾಗ್ಯಮ್ಮ ಅವರು ಮಾತನಾಡಿ, ನಾನು ಎಸ್ಎಸ್ಎಲ್ಸಿ ಅರ್ಹತೆ ಮೇಲೆ ಉದ್ಯೋಗಕ್ಕೆ ಸೇರಿ ಹಲವು ವರ್ಷಗಳಿಂದ ಸೇವೆಯನ್ನ ಮಾಡುತ್ತಿದ್ದು, ಮೊಬೈಲ್ ಆಪ್ ಹೊಸದಾಗಿದ್ದು ದಿನವೆಲ್ಲ ಕಳೆದು ಹೋಗುತ್ತಿದೆ. ಪಹಣಿ, ಆಧಾರ್ ಲಿಂಕ್ ರೈತರು ಹಲವಾರು ಮೃತರಾಗಿದ್ದಾರೆ. ಹಲವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಅಧಿಕಾರಿಗಳು ನಮ್ಮ ಮೇಲೆ ಒತ್ತಡವನ್ನ ಹಾಕಿದರೆ ಹೇಗೆ ಎಂದು ಕೇಳಿದರು. ಗ್ರಾಮಾಧಿಕಾರಿ ಹಾರಿಕಾ ಮಾತನಾಡಿ, ಜಿಲ್ಲಾ ವರ್ಗಾವಣೆ ನಿಲ್ಲಿಸಿರುವುದರಿಂದ ನಾವುಗಳು ನಮ್ಮ ತಂದೆ ತಾಯಿ ಕುಟುಂಬದವರಿಂದ ದೂರ ಉಳಿದು ವೇದನೆಯಾಗಿದೆ ಎಂದರು. ಗ್ರಾಮಾಧಿಕಾರಿ ದೀಪಿಕಾ ಮಾತನಾಡಿ, ನಾವುಗಳು ಸರ್ಕಾರಿ ಜಾಗವನ್ನ ಗುರುತಿಸಲು ಮೊಬೈಲ್ ಹಿಡಿದು ಗ್ರಾಮಗಳ ಹೊರಗೆ ಬೆಟ್ಟ, ಗುಡ್ಡ, ಕೆರೆ, ಹಳ್ಳ, ಕಾಡುಗಳು ಸೇರಿದಂತೆ ಹಲವು ಜಾಗಗಳಿಗೆ ಹೋಗಬೇಕು. ಈ ಕೆಲಸದಲ್ಲಿ ನಮಗೆ ರಕ್ಷಣೆ ಇರುವುದಿಲ್ಲ. ಕ್ರೂರ ಪ್ರಾಣಿಗಳು, ಹಾವುಗಳು ದಾಳಿಗಳ ಭಯ. ಈ ಆ್ಯಪ್ಗಳಿಂದ ರಾತ್ರಿ ವೇಳೆ ಗೂಗಲ್ ಸಭೆ, ತಾಲೂಕು ಕಚೇರಿಯಲ್ಲಿ ಸಭೆ ನಡೆದು ನಾವು ಮನೆಗೆ ಹೋಗುವುದರಲ್ಲಿ ತಡರಾತ್ರಿ ಆಗುತ್ತಿದ್ದು, ಇದರಿಂದ ಕುಟುಂಬದಲ್ಲಿ ಕಿರಿಕಿರಿ, ನಮ್ಮ ಮಕ್ಕಳನ್ನ ನೋಡಿಕೊಳ್ಳದ ಸ್ಥಿತಿ ಉಂಟಾಗಿದ್ದು, ಸರ್ಕಾರವು ಹೆಣ್ಣು ಮಕ್ಕಳನ್ನ ಈ ಸಂಕಟಕ್ಕೆ ಪಾರು ಮಾಡಬೇಕಾಗಿದೆ ಎಂದು ಹೇಳಿದರು.
ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರಕ್ಕೆ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರುದ್ರೇಶ್, ಸಂಘದ ಪದಾಧಿಕಾರಿಗಳು, ಶಿಕ್ಷಕರು ಬಂದು ಬೆಂಬಲವನ್ನ ವ್ಯಕ್ತಪಡಿಸಿದರು. ಮುಷ್ಕರದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಾದ ರಮೇಶ್, ಸಲ್ಮಾನ್, ಮಂಜುನಾಥ್, ಗುರುಶಂಕರ್, ಆನಂದ್, ಪವನ್, ಸಬೀಹಾ ಬಾನು, ಕುಮಾರಿ, ಭವ್ಯ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇವತ್ತಿನ ದಿವಸ ಏನು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಕೇಂದ್ರ ಸಂಘದಿಂದ ಇಡೀ ರಾಜ್ಯಾದ್ಯಂತ ಏನು ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರವನ್ನು ಹಮ್ಮಿಕೊಂಡಿರ್ತೀವಿ. ಕಾರಣ ಇಷ್ಟೇ, ಏನು ಸರ್ಕಾರದಿಂದ ಈಗಾಗಲೇ ನಮಗೆ 10 ಹಲವಾರು ಆ್ಯಪ್ಗಳನ್ನು ಬಿಡುಗಡೆ ಮಾಡಿ ಒಂದೇ ಬಾರಿಗೆ 10 ಹಲವಾರು ಆ್ಯಪ್ಗಳ ಪ್ರಗತಿಯನ್ನು ಕೇಳ್ತಾ ಇರೋದ್ರಿಂದ ಒತ್ತಡ ಆಗ್ತಾ ಇದೆ. ಅದಕ್ಕೆ ಮೂಲಭೂತ ಯಾವುದೇ ರೀತಿಯಾಗಿರ್ತಕ್ಕಂಥ ಮೊಬೈಲ್ ಫೋನ್ ಆಗಿರ್ಬೋದು, ಯಾವುದು ಕೂಡ ನಮಗೆ ಲ್ಯಾಪ್ಟಾಪ್ ವ್ಯವಸ್ಥೆ ಆಗಿರ್ಬೋದು, ಪ್ರಿಂಟರ್ ವ್ಯವಸ್ಥೆ ಆಗಿರ್ಬೋದು, ಯಾವುದು ಕೂಡ ಕೊಡದೇನೆ, ಮೂಲಭೂತ ಸೌಕರ್ಯ ಕೊಡದೇನೆ ನಮ್ಮಲ್ಲಿ ಕೆಲಸ ಕೇಳ್ತಾ ಇರೋದು ತುಂಬ ವಿಷಾದನೀಯ. ಅದೇ ರೀತಿಯಾಗಿ ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅನೇಕ ಗ್ರಾಮಾಡಳಿತಾಧಿಕಾರಿಗಳಿಗೆ 30 ವರ್ಷ ಒಂದೇ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದ್ರು ಕೂಡ ಒಂದು ಪ್ರಮೋಷನ್ ಅನ್ನು ಕೂಡ ಕೊಡ್ತಾ ಇಲ್ಲ. ಅದೇ ರೀತಿಯಾಗಿ ರೂಲ್ 6 ಈ ಹಿಂದೆ ಇದ್ದಂತ ಪತಿ ಪತ್ನಿ ವರ್ಗಾವಣೆ ಮತ್ತೆ ರೂಲ್ 6 ವರ್ಗಾವಣೆ ಬೇರೆ ಜಿಲ್ಲೆಗೆ ಏನು ಸರ್ಕಾರದ ನಿಗದಿತ ಅವಧಿ ಏನಿದೆ 3 ವರ್ಷ, ಅದನ್ನ ಆದ ನಂತರ ಅವರು ರೂಲ್ 6 ಅನ್ನ ವರ್ಗಾವಣೆ ಪಡ್ಕೋಬೋದಿತ್ತು, ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಈ 10 ಹಲವಾರು ಬೇಡಿಕೆಗಳನ್ನ ಆಧಾರವಾಗಿಟ್ಕೊಂಡು ಅತಿ ಮುಖ್ಯವಾಗಿ ನಮ್ಗೇನು ತಾಂತ್ರಿಕ ಹುದ್ದೆ ವೇತನ ಶ್ರೇಣಿಯನ್ನು ಕೊಡೋದಿರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಅತಿ ಮುಖ್ಯವಾಗಿ ನಮಗೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಕಚೇರಿಯೇ ಇಲ್ಲ, ಮತ್ತೆ ಸುಸಜ್ಜಿತವಾಗಿರ್ತಕ್ಕಂಥ ಗುಣಮಟ್ಟ ಟೇಬಲ್ ವ್ಯವಸ್ಥೆ, ಕುರ್ಚಿ ವ್ಯವಸ್ಥೆ, ಅಲ್ಮೇರ ವ್ಯವಸ್ಥೆ ಕೂಡ ಇರುವುದಿಲ್ಲ ನಮಗೆ. ಅತಿ ಮುಖ್ಯವಾಗಿ ಎಲ್ಲ ಬೇರೆ ಇಲಾಖೆ ಕೆಲಸವನ್ನ ಕೂಡ ಏರ್ತಾ ಇದ್ದಾರೆ. ರಜೆ ದಿನಗಳಲ್ಲೂ ಕೂಡ ನಮಗೆ ಶನಿವಾರ ಭಾನುವಾರ
ನಮಸ್ಕಾರ ಎಲ್ಲರಿಗೂ. ಈ ದಿವಸ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳಿಗೆ ತೊಂದರೆ ಆಗಿರೋ ಬಗ್ಗೆ ಈಡೇರಿಕೆಯನ್ನು ನಮಗೆ ಈಡೇರಿಕೆ ಬೇಡಿಕೆಯನ್ನು ಈಡೇರಿಸಲು ಕೊಡ್ಬೇಕಂತ ಹೇಳಿ ಈ ದಿನ ಎಲ್ಲ ಇಲ್ಲಿ ಇದನ್ನ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ನಾವು ಏನಂದ್ರೆ ನಮ್ಗೆ ಇವಾಗ ನಾವು ಓದಿದ್ದು SLC ಓದಿದ್ದು. ಹಿಂದೆ ಓದಿದಾಗ ನಮ್ಗೆ SLC ಮೇಲೆ ಕೆಲ್ಸಕ್ಕೆ ತಗೊಂಡಿದ್ರು. ನಮ್ಗೆ ಇವಾಗ ಏಜ್ ಆಗಿದೆ. ನಮಗೆ ಮೊಬೈಲಲ್ಲಿ ಹತ್ತಾರು ಆಪು ಪ್ರತಿಯೊಂದೂ ಮೊಬೈಲಲ್ಲೇ ಮಾಡಬೇಕು. ಮೊಬೈಲಲ್ಲಿ ಮಾಡಬೇಕು ಅಂದರೆ ನಮ್ಗೀಗ ಅಷ್ಟು ಇದರಲ್ಲಿ ವರ್ಕ್ ಮಾಡೋಕೆ ಬರೋಲ್ಲ. ನಾವು ಒಂದು ಗಂಟೆ ಮಾಡೋದು ಇವಾಗಿನ ಹುಡುಗರು, ನಾವು ಒಂದು ದಿನ ಎಲ್ಲ ಮಾಡಬೇಕು. ಅದನ್ನು ಮೊಬೈಲು 24 ಗಂಟೆ ಹಿಡ್ಕೊಂಡು ಹಿಡ್ಕೊಂಡು ನಮ್ಗೆ ಆರೋಗ್ಯದ ಸಮಸ್ಯೆ ಆಗ್ಬಿಟ್ಟಿದೆ. ನಾವು ಮತ್ತೆ ಇನ್ನೊಂದು ಈಗೆಲ್ಲಾನು ಇವಾಗ ಲ್ಯಾಂಡ್ ಬಿಟ್ಟು ಇನ್ನೊಂದು ಮತ್ತೊಂದು ಆಧಾರ್ ಸೀಡಿಂಗ್ ಎಲ್ಲನ ಇಷ್ಟು ಪರ್ಸೆಂಟೇ ಮಾಡಬೇಕು, ಇಷ್ಟೇ ಮಾಡಬೇಕು ಅಂತ ಹೇಳ್ತಾರೆ. ನಾವು ಫೀಲ್ಡಲ್ಲಿ ಹೋಗಿ ಆಧಾರ್ ಸೀಡಿಂಗ್ ಮಾಡಬೇಕಾದಾಗ ರೈತರಿಗೆ ಈಗ ಏನೋ ಹಳ್ಳಿಲಲ್ಲಿ ಇರೋರ ಕೊಡ್ತಾರೆ, ಇತ್ತೀಚಿನವ್ರದ್ದು ಗೊತ್ತಿರ್ತಾರೆ. ತೀರಾ ಹಳುಬ್ರು ವಯಸ್ಸಾಗಿರೋರು, ಅದೇ ಡೆತ್ ಆಗಿ 20 ವರ್ಷ ಆಗಿರ್ತಾರೆ. ಇವ್ರು ಯಾರು ಅಂತ ನಾವು ಆಧಾರ್ ಹಳ್ಳಿಗೆ ಹೋದಾಗ ಇವ್ರು ಯಾರು ನಮಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅಂತಾರೆ. ನಾವು ಬೆಳಗ್ಗೆ 10 ಗಂಟೆ ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ ಹೋಗಿ ಎಲ್ಲ ಸುತ್ತಾಡಿದ್ರು, ಇವ್ರು ಯಾರು ನಮಗೆ ಗೊತ್ತೇ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅಂತಾರೆ. ನಾವು ಊರೆಲ್ಲ ತಿರುಗಿದ್ರು ಅವತ್ತು ಒಂದ್ ದಿವಸಕ್ಕೆ ಎರಡು ಆಧಾರ್ ಲಿಂಕ್ ಮಾಡೋಕ್ಕಾಗಲ್ಲ. ನಾವು ಬೆಳಗ್ಗೆನೆ ಬಂದು ಇಷ್ಟೆಲ್ಲ ಮಾಡಿದ್ರು ಏನಪ್ಪಾ ಅಂತ ಹೇಳಿ ನಮ್ಗೆ ಟೆನ್ಷನ್ ಮಾಡ್ಕೊಂಡು ತಿರ್ಗಿ ಸಂಜೆ ಹೋಗೋದು, ಯಾರೋ ಒಂದು ಮೊಬೈಲ್ ನಂಬರ್ ತಗೊಳೋದು, ಸಂಜೆ ರಾತ್ರಿ ಎಲ್ಲ ಕೂತ್ಕೊಳ್ಳೋದು. ಅವ್ರಿಗೆ ಯಾರಿಗೋ ಮಾಡಿದ್ರೆ ಇವ್ರು ನಮಗೆ ಗೊತ್ತಿಲ್ಲ ಅಂತ ಅವ್ರು ಇನ್ನೊಂದು ನಂಬರ್ ಕೊಡ್ತಾರೆ, ಮತ್ತೆ ಅವ್ರಿಗೆ ಮಾಡಿದ್ರೆ ಅವರು ನಮಗೆ ಗೊತ್ತಿಲ್ಲ ಅಂತ ಇನ್ನೊಂದು ನಂಬರ್ ಕೊಡ್ತಾರೆ. ಹಿಂಗೆ ಬರೇ ಒಬ್ಬರದ್ದು ಆಧಾರ್ ಲಿಂಕ್ ಮಾಡಬೇಕು ಅಂದ್ರೆ ಒಂದು ಇಡೀ ರಾತ್ರಿ 10 ಗಂಟೆವರೆಗೂ, ಇಡೀ ರಾತ್ರಿ 10 ಗಂಟೆ ಆದ್ರೂ ಒಬ್ಬರದ್ದು ಲಿಂಕ್ ಮಾಡಕ್ ಆಗ್ತಿಲ್ಲ. ಇನ್ನ ಕೆಲವರು ಹೆಣ್ಮಕ್ಳು ಗಂಡನ ಮನೆಗೆ ಹೋಗಿರೋರು ಬಿಡ್ರಿ, ಅವ್ರದ್ದು ಯಾಕೆ ಮಾಡ್ತೀರಾ ಅಂತ ಮೊಬೈಲ್ 5 ನಿಮಿಷ ಸ್ವಿಚ್ ಆಫ್ ಮಾಡ್ತಾರೆ. ಕಟ್ ಮಾಡಿದಾಗ ನಾವು ಪದೇ ಪದೇ ಅವ್ರಿಗೆ ಫೋನ್ ಮಾಡಿ ಕೊಡಿ ಕೊಡಿ ಅಂತ ನಾವು ಒತ್ತಡ ಮಾಡಕ್ ಆಗ್ತಾ ಇಲ್ಲ. ಹಂಗಾಗಿ ಆ ಹೆಣ್ಮಕ್ಳು ನಾವು ಅಂತವ್ರು ಆಧಾರ್ ಲಿಂಕ್ ಇರೋದು ಮತ್ತೆ ಇನ್ನು ಮಾಡಿ ಮಾಡಿ ಅಂದ್ರೆ ಈಗ ಎಲ್ಲೂ ಮಾಡಕ್ ಆಗ್ತಾ
ನಮಸ್ತೆ. ಇಲ್ಲಿರೋ ಯಾವುದೇ ಗ್ರಾಮ ಆಡಳಿತಕಾರಿಗಳಿಗೂ ಒಂದೇ ಒಂದು ಕಚೇರಿ ಇಲ್ಲ, ಪೆನ್ನು ಪೆನ್ಸಿಲ್ ಯಾವುದೇ ಕೂಡ ನಮ್ಗೆ ಸರ್ಕಾರದಿಂದ ಸೌಲಭ್ಯ ಇಲ್ಲ. ಆದ್ರೂ 21 ಆ್ಯಪ್ಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಆ್ಯಪಲ್ಲೂ ಪ್ರೋಗ್ರೆಸ್ ಆಗ್ಬೇಕು ಅಂತ ಕೇಳ್ತಾರೆ, ರ್ಯಾಂಕಿಂಗ್ ಇರ್ಬೇಕು, ಪ್ರೋಗ್ರೆಸ್ ಅಷ್ಟೇ ಅಲ್ಲದೆ ರ್ಯಾಂಕಿಂಗ್ ಇರ್ಬೇಕು ಅಂತ ಕೇಳ್ತಾರೆ. ಒಂದೊಂದ್ ದಿನ 100 200 ಪ್ರೋಗ್ರೆಸ್ ಆಗ್ಬೇಕು ಅಂತ ಕೇಳ್ತಾರೆ, ರ್ಯಾಂಕಿಂಗ್ ಕೇಳ್ತಾರೆ. ಮತ್ತೆ ಪ್ರತಿದಿನ ಗೂಗಲ್ ಮೀಟ್ ತಗೊಂತಾರೆ. ನಾವೆಲ್ಲೋ ಹೊರಗಡೆ ಲ್ಯಾಂಡ್ ಬೀಟ್ ಮಾಡ್ತಾ ಇರ್ತೀವಿ ಅಥವಾ ಅದರ್ ಸೀಡಿಂಗ್ ಮಾಡ್ತಾ ಇರ್ತೀವಿ, ಮಳೆ ಬರುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ. ಆ ಸಂದರ್ಭದಲ್ಲಿ ಗೂಗಲ್ ಮೀಟ್ ಆನ್ಸರ್ ಮಾಡಕ್ ಕೂಡ ಆಗಲ್ಲ. ಅಂತ ಸಂದರ್ಭದಲ್ಲಿ ಇವ್ರು ಅಟೆಂಡ್ ಆಗಿಲ್ಲ ಮೀಟಿಂಗ್ ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡ್ತಾರೆ. ಈ ತರದೆಲ್ಲ ಸಂದರ್ಭಗಳಾಗುತ್ತೆ. ಮತ್ತೆ ಬೇರೆ ಇಲಾಖೆ, ಕೃಷಿ ಇಲಾಖೆಯಲ್ಲಿ ಮಾಡೋ ಕೆಲಸಗಳನ್ನ ನಮಗ್ ಕೊಡ್ತಾರೆ. ಫ್ರೂಟ್ಸ್ ಅಂತ ಕೊಡ್ತಾರೆ. ಫ್ರೂಟ್ಸ್ ಅಪ್ಡೇಟ್ ಮಾಡ್ಬೇಕಾದ್ರೆ ಪ್ರತಿದಿನ ಒಂದ್ ವೀಕ್ ರಾತ್ರಿ ಇಡೀ ಬೆಳಗ್ಗೆ ಸಂಜೆ ರಾತ್ರಿ ಎಲ್ಲ ಶಿಫ್ಟ್ ವೈಸ್ ಮಾಡಿದ್ದಾರೆ ಕೆಲ್ಸನ, ಶಿಫ್ಟ್ ವೈಸ್ ಮಾಡಿದೀವಿ ಕೆಲ್ಸನ. ಆ ತರದ್ದೆಲ್ಲ ಬೇರೆ ಇಲಾಖೆ ಕೆಲಸಗಳನ್ನು ಕೂಡ ನಮಗ್ ಕೊಡ್ತಾರೆ. ಹಿಂಗೆ 8 ಗಂಟೆಗೆ 9 ಗಂಟೆಗೆ ಮೀಟಿಂಗ್ ಅಂತ ಕರೀತಾರೆ. ಅದಾದ್ಮೇಲೆ ಮುಗಿಸ್ಕೊಂಡು ನಾವ್ ಯಾವ ತರ ಮನೆಗೆ ಹೋಗ್ಬೇಕು? ಬಸ್ ಫೆಸಿಲಿಟೀಸ್ ಎಲ್ಲಿದೆ? ಪ್ರಮೋಷನ್ಸ್ ಇಲ್ಲ. 20 ವರ್ಷ 30 ವರ್ಷ ಆದ್ರೂ ವಿಲೇಜ್ ಅಕೌಂಟೆಂಟ್ ಆಗಿ ರಿಟೈರ್ಡ್ ಆಗಿರೋರು ಕೂಡ ಇದ್ದಾರೆ, ಪ್ರಮೋಷನ್ಸ್ ಇಲ್ಲ.
ಸೇರಿದಂತೆ ಇಡೀ ರಾಜ್ಯ, ಕೊರಟಗೆರೆ ತಾಲೂಕು ಸೇರಿದಂತೆ ಇಡೀ ರಾಜ್ಯದಲ್ಲೂ ಕೂಡ ಗ್ರಾಮ ಆಡಳಿತಾಧಿಕಾರಿಗಳನ್ನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮತ್ತು ಉಪವಿಭಾಗಾಧಿಕಾರಿಗಳ ಕಚೇರಿಗೆ, ತಾಲೂಕು ಕಚೇರಿಗೆ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಬೇರೆ ಬೇರೆ ಇಲಾಖೆಗಳಿಗೂ ಸಹಿತ ನಿಯೋಜನೆ ಹೊಂದಿದ್ದಾರೆ. ಆ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಕೆಲಸವನ್ನು ಸಹಿತ ಒಬ್ಬ ಗ್ರಾಮ ಆಡಳಿತಾಧಿಕಾರಿನೇ 3 ವೃತ್ತಗಳಿಗೆ ಅಧಿಕ ಕೆಲಸ ಕಾರ್ಯಗಳನ್ನ ಮಾಡೋದು ಒಂದೇ ಸಮಯಕ್ಕೆ ಕಷ್ಟ ಸಾಧ್ಯ ಆಗ್ತದೆ. ಇದರಿಂದ ಮನನೊಂದು ಅನೇಕ ಗ್ರಾಮ ಆಡಳಿತಾಧಿಕಾರಿಗಳು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು, ಮತ್ತೆ ಸ್ವಇಚ್ಛೆಯಿಂದ ರಾಜೀನಾಮೆಯನ್ನ ಸಹಿತ ನೀಡ್ತಾ ಇದ್ದಾರೆ. ಈ ಎಲ್ಲಾ ಒಂದು ಪರಿಸ್ಥಿತಿಗೆ ನಾವು ಇವತ್ತಿನ ದಿವಸ ಈ ಒಂದು ಮುಷ್ಕರ ಅಂತಕ್ಕಂಥದ್ದನ್ನ ಕೈಗೊಂಡಿದ್ದೀವಿ. ಉದಾಹರಣೆಗೆ ತಾವು ನೋಡ್ತಾ ಇರ್ಬೋದು, ಗ್ರಾಮ ಆಡಳಿತಾಧಿಕಾರಿಗಳ ಕೆಲಸದ ಒಂದು ಚಾರ್ಟ್ ಅನ್ನ ನಾವು ಚಿತ್ರಣದ ಮೂಲಕ ಚಿತ್ರಿಸಿದ್ದೀವಿ. ಈ ಎಲ್ಲಾ ಒತ್ತಡವನ್ನ ಕೂಡ ಅನುಭವಿಸ್ತಾ ಇದೆ ಪ್ರಸ್ತುತ ಸಮಯದಲ್ಲಿ. ಅದಕ್ಕೆ ಅತಿ ಮುಖ್ಯ ಕಾರಣ ಅಂದ್ರೆ ಈ ಮೊಬೈಲ್ ವೆಬ್ ತಂತ್ರಾಂಶದಲ್ಲಿ ಮಾಡಿರ್ತಕ್ಕಂಥ ಆ್ಯಪ್ಗಳು. ಸುಮಾರು 10 ಹಲವಾರು ಆ್ಯಪ್ಗಳನ್ನು ಒಂದೇ ಬಾರಿ ನಾವು ಮಾಡ್ತಾ ಇರೋದು ತುಂಬ ಕಷ್ಟಕರವಾಗ್ತಾ ಇದೆ. ಈ ಎಲ್ಲ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಮುಷ್ಕರವನ್ನು ಏರ್ಪಡಿಸಿದ್ದೀವಿ. ಅತಿ ಮುಖ್ಯವಾಗಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ 33 ಕಂದಾಯ ವೃತ್ತಗಳಿದ್ರೆ 16 ಜನ ಮಾತ್ರ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಇನ್ನು 50% ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ಕೊರತೆ ಇದೆ. ಇದನ್ನು ಶೀಘ್ರವೇ ತುಂಬೋದ್ರ ಮೂಲಕ ಗ್ರಾಮ ಆಡಳಿತಾಧಿಕಾರಿಗಳು ಸಾರ್ವಜನಿಕ ಕೆಲಸದಲ್ಲಿ ಪರಿಣಾಮಕಾರಿಯಾಗಿ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಮೇಲಾಧಿಕಾರಿಗಳಾಗಿರ್ಬೋದು, ಸರ್ಕಾರದ ಹಂತದಲ್ಲಿ ಶೀಘ್ರ ಕ್ರಮವಹಿಸ್ಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತೇವೆ.
news karnataka 1 ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.